ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ತೊಂಬತ್ತೇಳು. ಈ ಹೊಸ ವರ್ಷವನ್ನು ಮುಕ್ತಿ ವರ್ಷವನ್ನಾಗಿ ಆಚರಿಸಿ ಸಫಲ ಮಾಡಿ ಸಫಲತೆಯನ್ನು ಪಡೆಯಿರಿ. ಇಂದು ಬಾಪ್ದಾದ ತಮ್ಮ ನವಜೀವನದ ಶ್ರೇಷ್ಠ ಆತ್ಮಗಳಿಗೆ, ನವಯುಗವನ್ನು ರಚಿಸುವ ಆತ್ಮಗಳಿಗೆ ಶುಭಾಶಯಗಳನ್ನು ನೀಡ್ತಿದ್ದಾರೆ. ಪ್ರಪಂಚದವರಿಗಾಗಿ ಹೊಸ ವರ್ಷ ಆರಂಭವಾಗುತ್ತಿದೆ. ನೀವು ಮಕ್ಕಳ ಮನಸ್ಸಿನಲ್ಲಿ ನವಯುಗ ನೆನಪಿಗೆ ಬರುತ್ತಿದೆ. ಹೇಗೆ ನಾಳೆ ಹೊಸ ವರ್ಷ ಬರಲಿದೆ, ಅದೇ ರೀತಿ ನವಯುಗವೂ ಸಹ ನಾಳೆಯೇ ಬರಲಿದೆ. ಈ ರೀತಿ ಸ್ಮೃತಿ ಬರುತ್ತದೆಯೇ? ನಮ್ಮ ಹೊಸ ಯುಗ ಬಂದಿತು ಎಂದರೆ ಬಂದಿತು. ಹೇಗೆ ಇಂದಿನ ದಿನ ಮನುಷ್ಯಾತ್ಮರ ಹೃದಯದಲ್ಲಿ ಹೊಸ ವರ್ಷಕ್ಕಾಗಿ ಖುಷಿ ಇರ್ತದೆ, ಅಲ್ಪಕಾಲದ ಉಲ್ಲಾಸವಿದೆ. ಅದೇ ರೀತಿ ನೀವು ಆತ್ಮಗಳಿಗೆ ನವಯುಗ ಬರುತ್ತಿರುವುದಕ್ಕಾಗಿ ಸದಾಕಾಲದ ಖುಷಿ ಇದೆ. ಇಂದು ಹಾಗೂ ನಾಳೆಯ ಮಾತು ಎನಿಸುತ್ತಿದೆ. ಇಂದು ಹಳೆಯ ಯುಗ, ನಾಳೆ ಹೊಸ ಯುಗ ಸಮ್ಮುಖದಲ್ಲಿ ನಿಂತಿದೆ. ಡ್ರಾಮಾನುಸಾರ ಇಂದು ಹಾಗೂ ನಾಳೆಯ ಮಾತಾಗಿದೆ. ಈ ರೀತಿ ಸ್ಪಷ್ಟ ಸ್ಮೃತಿ ಅನುಭವ ಆಗುತ್ತದೆಯೇ ಅಥವಾ ಕೇವಲ ಹೊಸ ವರ್ಷವನ್ನು ಆಚರಿಸೋದಕ್ಕಾಗಿ ಬಂದಿದ್ದೀರಾ? ಹೊಸ ವರ್ಷ ನವಯುಗದ ನೆನಪು ತರಿಸ್ತದೆ. ನಾಳೆ ನಾವು ಏನಾಗ್ತೇವೆ ಎಂಬ ಈ ಉಮಂಗ ಉತ್ಸಾಹ ಹೃದಯದಲ್ಲಿ ಇರುತ್ತದೆಯೇ? ತಮ್ಮ ಶರೀರ ರೂಪಿ ವಸ್ತ್ರ ಸಮ್ಮುಖದಲ್ಲಿ ಬರುತ್ತದೆಯೇ? ನೆನಪಿದಿ ನೆನಪಿದೆಯೇ ನಿಮ್ಮ ಹೊಸ ಶರೀರ ಹೊಸ ಯುಗದಲ್ಲಿ ಎಷ್ಟು ಸುಂದರವಾಗಿತ್ತು ಎಂದು? ಎಂತಹ ಯುಗವಾಗಿತ್ತು, ಎಂತಹ ರಾಜ್ಯವಿತ್ತು, ಯಾವ ರೀತಿ ಪ್ರಕೃತಿ ದಾಸಿಯಾಗಿತ್ತು, ಸತೋಪ್ರಧಾನವಾಗಿತ್ತು. ಆ ರಾಜ್ಯಾಧಿಕಾರಿ ಸ್ಮೃತಿಯ ಸ್ಥಿತಿಯ ಸ್ಮೃತಿ ಸ್ಪಷ್ಟವಾಗಿದೆಯೇ? ಕಾಣಿಸುತ್ತಾ ಇದೆಯೇ? ಆ ಹೊಸ ಪ್ರಪಂಚ ಎಷ್ಟು ಸುಂದರವಾಗಿದೆ. ಒಂದು ಸೆಕೆಂಡಿನಲ್ಲಿ ತಮ್ಮ ರಾಜ್ಯಾಧಿಕಾರದ ಅನುಭವ ಮಾಡಲು ಸಾಧ್ಯವೇ ಅಥವಾ ಮಾಡುತ್ತಾ ಇರುವಿರೇ?
ಕೇವಲ ಒಂದು ಕ್ಷಣದಲ್ಲಿ ನವಯುಗದಲ್ಲಿ ಹೋಗಿಬಿಡಿ, ಹೋಗಲು ಬರುತ್ತದೆಯೇ? ಎಷ್ಟು ಬಾರಿ ಈ ರಾಜ್ಯಾಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಿ ನೆನಪಿದೆಯೇ? ಅನುಭವ ಮಾಡಿ ತಮ್ಮ ರಾಜ್ಯ ಎಷ್ಟು ಪ್ರಿಯವಾಗಿದೆ, ಭಿನ್ನವೂ ಆಗಿದೆ, ಪ್ರಿಯವೂ ಆಗಿದೆ ಎಂದ ಮೇಲೆ ಕ್ಷಣದಲ್ಲಿ ಕೇವಲ ನಮ್ಮ ರಾಜ್ಯ ಹಾಗೂ ತಮ್ಮ ವಿಶ್ವ ರಾಜ್ಯಾಧಿಕಾರಿ ಸ್ವರೂಪ ಸ್ಮೃತಿಯಲ್ಲಿ ಬಂದು ಬಿಡಲಿ. ಆ ಜನರು ಹೊಸ ವರ್ಷದಲ್ಲಿ ಪರಸ್ಪರ ಅಲ್ಪಕಾಲದ ಉಡುಗೊರೆಯನ್ನು ಕೊಡುತ್ತಾರೆ ಹಾಗೂ ತಂದೆ ನವಯುಗದ ವಿಶ್ವರಾಜ್ಯ ಅಧಿಕಾರದ ಉಡುಗೊರೆಯನ್ನು ಕೊಡ್ತಾರೆ. ಈ ಅವಿನಾಶಿ ಉಡುಗೊರೆ ಈ ಸಮಯ ತಂದೆಯ ಮೂಲಕ ನಿಮ್ಮೆಲ್ಲರಿಗಾಗಿ ನಿಶ್ಚಿತ ಭವಿಷ್ಯವಾಗ್ತದೆ. ಯಾವ ಭವಿಷ್ಯವನ್ನು ಯಾರೂ ಸಹ ಮುಂದೂಡಲು ಸಾಧ್ಯವಿಲ್ಲ. ಅಚಲವಾಗಿದೆ, ಅಖಂಡವಾಗಿದೆ ಎಂದ ಮೇಲೆ ಇಂತಹ ಉಡುಗೊರೆ ಸಿಕ್ಕಿದೆಯಲ್ಲವೇ? ಹಾಗಾದರೆ ಈ ಉಡುಗೊರೆಯನ್ನು ಸಂಭಾಳನೆ ಮಾಡಿಕೊಂಡು ಇಟ್ಟುಕೊಳ್ಳಿ. ಯಾವುದೇ ದರೋಡೆಕಾರರು ಈ ಉಡುಗೊರೆಯನ್ನು ತೆಗೆದುಕೊಳ್ಳದಿರಲಿ. ಎಲ್ಲರ ಬಳಿ ಡಬಲ್ ಬೀಗ ಇದೆಯಲ್ಲವೇ? ಇತ್ತೀಚೆಗೆ ಸಿಂಗಲ್ ಲಾಕ್ ನಡೆಯುವುದಿಲ್ಲ, ಡಬಲ್ ಬೀಗ ಬೇಕಾಗಿದೆ. ಗೋದ್ರೇಜ್ನ ಬೀಗ ಅಲ್ಲ, ಗಾಡ್ನ ಬೀಗ ಬೇಕಾಗಿದೆ. ಅಂದ ಮೇಲೆ ಭಗವಂತ ಇಂತಹ ಬೀಗವನ್ನು ಕೊಟ್ಟಿದ್ದಾರೆ, ಯಾವುದನ್ನು ಯಾರೂ ಸಹ ಮುರಿಯಲು ಸಾಧ್ಯವಿಲ್ಲ. ಒಂದು ವೇಳೆ ಹುಡುಗಾಟಿಕೆಯಲ್ಲಿ ಬಂದರೆ ದರೋಡೆಕೋರರು ಬಂದು ಬಿಡ್ತಾರೆ. ದರೋಡೆಕಾರರು ಸಹ ಬುದ್ಧಿವಂತರಾಗಿರುತ್ತಾರೆ. ಅವರಿಗೆ ತಿಳಿದು ಬಿಡುತ್ತದೆ, ಇವರ ಬೀಗ ಇಂದು ಸಡಿಲವಾಗಿದೆ, ಅದರಿಂದ ಹುಡುಗಾಟಿಕೆಯಲ್ಲಿ ಬರಬೇಡಿ. ಹಾಗಾದರೆ ಈ ಹೊಸ ವರ್ಷದಲ್ಲಿ ಸ್ವಯಂನ ಪ್ರತಿ ಹಾಗೂ ಸೇವೆಯ ಪ್ರತಿ ಯಾವುದಾದರೂ ಹೊಸ ಯೋಜನೆ ಮಾಡಿದ್ದೀರಾ? ಸಮ್ಮೇಳನ ಮಾಡಬೇಕು, ಡೈಲಾಗ್ ಮಾಡಬೇಕು, ಇದೆಲ್ಲ ಇದ್ದೇ ಇದೆ. ಆದರೆ ಹೊಸ ಯೋಜನೆ ಏನು ಮಾಡುವಿರಿ? ಬಾಪ್ದಾದಾರವರು ಈ ಹೊಸ ವರ್ಷದಲ್ಲಿ ದೇಶ ಹಾಗೂ ವಿದೇಶದಲ್ಲಿ ವಿಭಿನ್ನ ವರ್ಗಗಳ ವಿಶೇಷ ಆತ್ಮಗಳ ಒಂದು ಹೂಗುಚ್ಛವನ್ನು ನೋಡಲು ಬಯಸ್ತಾರೆ. ವರ್ಗಗಳ ಸೇವೆಯನ್ನಂತೂ ಬಹಳ ಮಾಡಿದ್ದೀರಲ್ಲವೇ? ಈಗ ಪ್ರತಿಯೊಂದು ವರ್ಗದಿಂದ ಒಂದೊಂದು ರತ್ನ ತಯಾರು ಮಾಡಿ ಒಂದು ವರ್ಗವೂ ತಪ್ಪದಿರಲಿ. ಏಕೆ? ಯಾವಾಗ ಸಮಯ ಸಮೀಪ ಬರುತ್ತಿದೆ ಎಂದ ಮೇಲೆ ಯಾವುದೇ ವರ್ಗದವರು ದೂರು ಕೊಡದಿರಲಿ, ನಮ್ಮ ವರ್ಗದವರು ತಿಳಿದುಕೊಂಡರು ಎಂದು. ಒಂದೊಂದು ವರ್ಷದಿಂದಲೂ ವಿಶೇಷವಾಗಿ, ಒಂದೊಂದು ವರ್ಗದಿಂದಲೂ ವಿಶೇಷವಾಗಿ ಒಂದೊಂದು ಕ್ವಾಲಿಟಿಯವರು ಇರಲಿ, ಅವರು ಮೈಕಿನ ಕಾರ್ಯ ಮಾಡುವಂತೆ ಆಗಲಿ. ಏಕೆಂದರೆ ಹೇಗೆ ಸಮಯ ಸಮೀಪ ಬರುತ್ತಿದೆ ಎಂದ ಮೇಲೆ ಸರ್ವ ವರ್ಗದವರು, ಸರ್ವ ಧರ್ಮದವರು ಎಲ್ಲರ ಮುಖದಿಂದ ಒಂದೇ ಕೂಗು ಹೊರಬರಲಿ, ತಂದೆ ಬಂದು ಬಿಟ್ಟಿದ್ದಾರೆ. ಏಕೆಂದರೆ ಈ ಸಂಗಮ ಯುಗದಲ್ಲೇ ಎಲ್ಲ ಧರ್ಮಸ್ಥಾಪಕ ಆತ್ಮಗಳ ಹಾಗೂ ಸರ್ವ ವರ್ಗಗಳ ಆತ್ಮಗಳಲ್ಲಿ ಬೀಜ ಬೀಳಲಿದೆ. ಅವರಿಷ್ಟು ಶಕ್ತಿಯನ್ನು ತಮ್ಮಲ್ಲಿ ತುಂಬಿಕೊಂಡು ಹೋಗ್ತಾರೆ. ನಂತರ ತಮ್ಮ ತಮ್ಮ ಸಮಯದಲ್ಲಿ ವರ್ಗ ಹಾಗೂ ಧರ್ಮದ ಇನ್ವೆಂಟರ್ ಆಗ್ತಾರೆ. ಅಂದಮೇಲೆ ಎಲ್ಲ ಬೀಜವನ್ನು ನೀವೇ ತಯಾರು ಮಾಡಿಕೊಂಡು ಇಟ್ಟುಕೊಳ್ಳಬೇಕು.
ಅವರೇ ಸಮಯದಲ್ಲಿ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ನ ನಿಮಿತ್ತರಾಗ್ತಾರೆ. ಏಕೆಂದರೆ ಬೀಜ ತಂದೆಯಾಗಿದ್ದಾರೆ ಹಾಗೂ ನೀವು ಬ್ರಾಹ್ಮಣ ಆತ್ಮಗಳು ಕಾಂಡ ಆಗಿದ್ದೀರಿ. ಸರ್ವ ಆತ್ಮಗಳು ಬೀಜ ಹಾಗೂ ಕಾಂಡದ ಮೂಲಕವೇ ಬರ್ತಾರೆ. ಹಾಗಾದರೆ ಇಂಥ ಹೂಗುಚ್ಛವನ್ನು ತಂದೆ ಸ ತಂದೆಯ ಸಮ್ಮುಖದಲ್ಲಿ ತೆಗೆದುಕೊಂಡು ಬನ್ನಿ. ವಿದೇಶದವರು ಹಾಗೂ ದೇಶದವರು ಇಬ್ಬರು ಒಂದೊಂದು ಸ್ಯಾಂಪಲ್ ತೆಗೆದುಕೊಂಡು ಬನ್ನಿ. ಸ್ಯಾಂಪಲ್ನಿಂದ ಅನ್ಯ ಅನೇಕರು ಸ್ವತಃವಾಗಿಯೇ ತಯಾರಾಗ್ತಾರೆ. ಆದರೆ ಒಬ್ಬೊಬ್ಬರು ಪವರ್ಫುಲ್ ಮೈಕ್ ಆಗಿರಿ. ಇಂತಹ ಬೀಜ ತನ್ನಿರಿ, ಧರ್ಮ ಹಾಗೂ ವರ್ಗ ಎಂದು ಹೇಳಿರಿ ಅಥವಾ ವೆರೈಟಿ ಹೂಗಳ ಹೂಗುಚ್ಛ ಎಂದಾದರೂ ಹೇಳಿ. ಇದು ತಯಾರಾಗಬೇಕು, ಒಬ್ಬರೂ ಸಹ ಮಿಸ್ ಆಗಬಾರದು. ಆಗ ಹೇಳಲಾಗುವುದು ವಿಶ್ವ ಕಲ್ಯಾಣಕಾರಿ ಹಾಗೂ ಸರ್ವ ಆತ್ಮಗಳ ನಿಮಿತ್ತ ಉದ್ಧಾರ ಮಾಡುವ ಆತ್ಮಗಳು ಎಂದು. ಒಂದು ಕೊಂಬೆಯೂ ಕಡಿಮೆ ಆಗಬಾರದು, ಸರ್ವ ಶಾಖೆಗಳಿರಬೇಕು. ಭಲೆ ನಿಮ್ಮ ನವಯುಗದಲ್ಲಿ ಕೆಲವು ವರ್ಗಗಳು ಇರುವುದಿಲ್ಲ, ಆದರೆ ಆ ಆತ್ಮಗಳಲ್ಲಿಯೂ ಸಹ ದ್ವಾಪರದಲ್ಲಿ ಅಥವಾ ಕಲಿಯುಗದಲ್ಲಿ ಯಾರು ಸಂಶೋಧಕರು ನಿಮಿತ್ತರಾಗಿದ್ದಾರೆ ಅವರಿಗೆ ಶಕ್ತಿ ನಿಮ್ಮ ಮೂಲಕವೇ ಸಿಗಬೇಕಾಗಿದೆ. ಹೇಗೆ ಸರ್ವಧರ್ಮಪಿತರು ನಿಮ್ಮ ಮುಂದೆ ತಂದೆಯ ಬಾವುಟ, ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವುದರಲ್ಲಿ ಸಹಯೋಗಿಯಾಗ್ತಾರೆ, ಅದೇ ರೀತಿ ಸರ್ವ ವರ್ಗದವರು ಸಹ ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವುದರಲ್ಲಿ ಸಹಯೋಗಿಗಳಾಗ್ತಾರೆ. ಆಗಲೇ ಹೇಳಲಾಗ್ತದೆ ಸರ್ವರ ಸಹಯೋಗದಿಂದ ಸುಖಮಯ ಪ್ರಪಂಚದ ಸ್ಥಾಪನೆ ಎಂದು. ಸಹಯೋಗಿಗಳಾಗ್ತಾ ಇದ್ದಾರೆ, ಆದರೆ ಅವರಲ್ಲಿಯೂ ಈಗ ವಿಶೇಷ ಆತ್ಮಗಳನ್ನು ಸಹಯೋಗದಲ್ಲಿ ಮುಂದುವರೆಸಿ ನಿಮಿತ್ತರನ್ನಾಗಿ ಮಾಡಿ. ನಿಮಿತ್ತರನ್ನಾಗಿ ಮಾಡುವ ಬೀಜವನ್ನು ಹಾಕಿ. ತಿಳಿಯಿತೆ ಏನು ಮಾಡಬೇಕೆಂದು? ವಿದೇಶದಲ್ಲಿಯೂ ಸಹ ಈಗ V I P, I P ಹಾಗೂ ವಿ I ಪಿಯವರ ಕನೆಕ್ಷನ್ ಸಹಜವಾಗಿ ಬಿಟ್ಟಿದೆ ಅಲ್ಲವೇ? ಪರಿಶ್ರಮ ಇಲ್ಲ ಅಲ್ಲವೇ? ಸಹಜವಾಗಿಯೇ ಸಹಜವಾಗಿದೆಯೇ ಅಥವಾ ಪರಿಶ್ರಮ ಇದೆಯೇ? ಹಾಗಾದರೆ ನೀವೆಲ್ಲರೂ ಯಾವಾಗ ಮುಂದಿನ ಬಾರಿ ಹೊಸ ವರ್ಷಕ್ಕೆ ಮತ್ತೆ ಬರ್ತೀರಿ, ಆಗ ಬರುವ ಹೊಸ ವರ್ಷದ ಉಡುಗೊರೆಯಲ್ಲಿ ಬಾಪ್ದಾದರವರು ಇಂಥ ಹೂಗುಚ್ಛವನ್ನು ನೋಡಲು ಬಯಸ್ತಾರೆ. ಒಂದು ವರ್ಷವಿದೆ, ಕಡಿಮೆ ಇಲ್ಲ. ದೇಶದವರು ಮಾಡಬೇಕು, ವಿದೇಶದವರು ಮಾಡಬೇಕು. ಅವಶ್ಯ ಮಾಡುವಿರಿ. ಹೇಳಿರಿ, ಆಗಿಯೇ ಬಿಟ್ಟಿದೆ, ಕೇವಲ ನಿಮಿತ್ತರಾಗಬೇಕಾಗಿದೆ. ಡಬಲ್ ವಿದೇಶಿಯರು ಹೇಳಿ, ಎಲ್ಲ ವಿದೇಶಿಯರು ಚಪ್ಪಾಳೆ ಹೊಡೆಯಿರಿ. ಒಳ್ಳೆಯದು, ನೋಡೋಣ ಮೊದಲು ಯಾರು ತಯಾರು ಮಾಡ್ತಾರೆ, ದೇಶದವರೇ ಅಥವಾ ವಿದೇಶದವರೇ ಎಂದು. ಎಷ್ಟು ದೊಡ್ಡ ಹೂಗುಚ್ಛ ತಯಾರು ಮಾಡುವಿರಿ ಎಂದು. ಸರಿಯೇ? ನಾಲ್ಕಾರು ಕಡೆಯವರು ಕೇಳಿಸಿಕೊಳ್ಳುತ್ತಿದ್ದಾರೆ, ವಿದೇಶದವರು ಸಹ ಕೇಳಿಸಿಕೊಳ್ಳುತ್ತಿದ್ದಾರೆ. ಈಗ ಉಮಂಗ ಬರುತ್ತಿದೆ ಅವರ ಮನಸ್ಸಿನಲ್ಲಿ, ಯೋಜನೆಗಳು ತಯಾರಾಗುತ್ತಿದೆ, ಈ ರೀತಿ ಮಾಡಬೇಕು ಎಂದು. ಒಳ್ಳೆಯದು, ಇದಾಯಿತು ವಿಶ್ವಸೇವೆ. ಸ್ವಯಂಗಾಗಿ ಏನನ್ನು ಮಾಡುವಿರಿ? ಇದರ ಯೋಜನೆಯನ್ನು ಸಹ ಮಾಡುವಿರಲ್ಲವೇ? ಏಕೆಂದರೆ ಸ್ವಕಲ್ಯಾಣದ ಶ್ರೇಷ್ಠ ಯೋಜನೆಯನ್ನು ಮಾಡದಿದ್ದರೆ ವಿಶ್ವ ಸೇವೆಯಲ್ಲಿ ಸಕಾಶ ಸಿಗಲು ಸಾಧ್ಯವಿಲ್ಲ.
ಅದರಿಂದ ಬಾಪ್ದಾದಾರವರು ಎಲ್ಲರ ಹೃದಯದ ಉಮಂಗ ಉತ್ಸಾಹವನ್ನು ತಿಳಿದುಕೊಂಡು ಇದನ್ನೇ ಹೇಳ್ತಾರೆ. ಪ್ರತಿಯೊಂದು ಉತ್ಸವದಲ್ಲಿ ಗೋಲ್ಡನ್ ಜುಬ್ಲಿಯಲ್ಲಾಗಲಿ, ಡೈಮಂಡ್ ಜುಬ್ಲಿಯಲ್ಲಾಗಲಿ ಅಥವಾ ಸಿಲ್ವರ್ ಜುಬ್ಲಿಯಲ್ಲಾಗಲಿ, ಇನ್ನು ಬೇರೆ ಯಾವುದೆಲ್ಲ ಜುಬ್ಲಿಗಳು ಆಗಬೇಕಾಗಿದೆ, ಅದರಲ್ಲಿ ಮಕ್ಕಳು ಎಲ್ಲರೂ ಸಹ ಹೃದಯದಿಂದ ಉಮಂಗ ಉತ್ಸಾಹದಿಂದ ತಮ್ಮ ಮನಸ್ಸಿನಲ್ಲಿ ತಂದೆಯೊಂದಿಗೆ ಈ ಪ್ರತಿಜ್ಞೆ ಮಾಡಿದ್ದಾರೆ, ನಾವು ತಂದೆಯ ಸಮಾನ ಆಗಿ ತೋರಿಸುತ್ತೇವೆ ಎಂದು. ಎಲ್ಲರೂ ಈ ಪ್ರತಿಜ್ಞೆಯನ್ನು ಮಾಡಿದ್ದೀರಲ್ಲವೇ? ಡಬಲ್ ವಿದೇಶಿಯರು ಈ ಪ್ರತಿಜ್ಞೆ ಮಾಡಿದ್ದೀರಾ? ಒಳ್ಳೆಯದು, ಶುಭಾಶಯಗಳು. ಪ್ರತಿಜ್ಞೆಯಂತೂ ಬಹಳ ಮಧುರವಾಗಿದೆ, ಬಹಳ ಒಳ್ಳೆಯದು, ಬಹಳ ಪ್ರಿಯವಾಗಿದೆ, ಬಹಳ ಶಕ್ತಿಶಾಲಿಯಾಗಿ ಮಾಡಿದ್ದೀರಿ. ಈಗ ಕೇವಲ ಅದನ್ನು ನಿಭಾಯಿಸ್ತಾ ಇರಿ. ಪ್ರತಿಜ್ಞೆ ಮಾಡುವವರು ಆ ಸಮಯದಲ್ಲಿ ಬಹಳ ಉಮಂಗ ಉತ್ಸಾಹದಿಂದ ಮಾಡ್ತಾರೆ, ಸಾಹಸವನ್ನು ಬಹಳ ಚೆನ್ನಾಗಿಡುತ್ತಾರೆ. ಆದರೆ ನಂತರ ಏನಾಗ್ತದೆ? ಕೆಲವೊಮ್ಮೆ ಮಾಯೆ ಇಲಿಯ ರೂಪದಲ್ಲಿ ಬರ್ತದೆ, ಕೆಲವೊಮ್ಮೆ ಬೆಕ್ಕಿನ ರೂಪದಲ್ಲಿ ಬರ್ತದೆ. ಬೆಕ್ಕು ಏನು ಮಾಡ್ತದೆ? ಮಿಯಾವ್ ಮಿಯಾವ್, ನಾನು ಬರಲೇ ನಾನು ಬರಲೇ ಎಂದು ಹೇಳ್ತದೆ ಅಲ್ಲವೇ? ಆಗ ಮಕ್ಕಳು ಏನು ಮಾಡ್ತಾರೆ? ನಾನು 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 ಈ ರೀತಿ ಬೆಕ್ಕಿನಂತೆ ಮೇ ಆವು ಮೇ ಆವು ಮಾಡಬೇಡಿ. ಇಲಿ ಏನು ಮಾಡ್ತದೆ? ಇಲಿ ಬುದ್ಧಿಹೀನನಾಗಿ ಏನು ಸಿಗುತ್ತದೆಯೋ ಅದನ್ನು ತಿಂದು ಬಿಡ್ತದೆ, ಕಚ್ಚಿ ಬಿಡ್ತದೆ. ಅಂದ ಮೇಲೆ ಮಾಯೆಯೂ ಸಹ ಬ ಮಕ್ಕಳ ಖಜಾನೆಯನ್ನು ಕಚ್ಚಿ ತಿಂದು ಬಿಡ್ತದೆ. ಕೆಲವೊಮ್ಮೆ ಹುಲಿ ಬರ್ತದೆ. ಹುಲಿ ಏನು ಮಾಡ್ತದೆ? ನಿರ್ಭಯರಾಗಿರುವವರಿಗೂ ಭಯವನ್ನು ಹುಟ್ಟಿಸ್ತದೆ. ಸರ್ವಶಕ್ತಿವಂತ ಮಕ್ಕಳನ್ನು ಹೃದಯ ವಿದೀರ್ಣರನ್ನಾಗಿ ಮಾಡ್ತದೆ. ಈ ರೀತಿ ಮಾಡಬೇಡಿ, ಬರಲು ಬಿಡಬೇಡಿ. ಡಬಲ್ ಬೀಗವನ್ನು ಹಾಕಿ ಇಡಿ. ಈ ವರ್ಷ ಯಾರನ್ನೂ ಬರಲು ಬಿಡಬೇಡಿ. ಈ ವರ್ಷ ಸರ್ವ ಮಾತುಗಳಿಂದ ಮುಕ್ತಿ ವರ್ಷವನ್ನಾಗಿ ಆಚರಿಸಿ. ಮುಕ್ತಿ ವರ್ಷ ಯಾವಾಗ ಈ ಮುಕ್ತಿ ವರ್ಷವನ್ನು ಆಚರಿಸುವಿರಿ, ಆಗ ಮುಕ್ತಿಧಾಮಕ್ಕೆ ಹೋಗುವಿರಿ. ಇದಕ್ಕಾಗಿ ಏನು ಮಾಡುವಿರಿ? ಬಹಳ ಚಿಕ್ಕ ಮಾತಾಗಿದೆ, ದೊಡ್ಡ ಮಾತೇನಲ್ಲ. ಬಾಪ್ದಾದರವರು ಕೇವಲ ಚಿಕ್ಕ ಸ್ಲೋಗನ್ ಕೊಡುತ್ತಿದ್ದಾರೆ, ಸಫಲ ಮಾಡಿ ಸಫಲತೆ ಪಡೆಯಿರಿ. ತಿಳಿಯಿತೆ? ಸಫಲ ಮಾಡಿ ಸಫಲತೆಯನ್ನು ಪಡೆದುಕೊಳ್ಳಿ. ಏನನ್ನು ಸಫಲ ಮಾಡಬೇಕು? ಏನೆಲ್ಲ ನಿಮ್ಮ ಬಳಿ ಇದೆಯೋ, ನಿಮ್ಮ ಬಳಿ ಯಾವ ಸಂಪತ್ತಿದೆ ಅದನ್ನು ಸಮಯ, ಸಂಕಲ್ಪ, ಶ್ವಾಸ ಹಾಗೂ ತನು ಮನ ಧನವನ್ನು ಸಫಲ ಮಾಡಿ. ವ್ಯರ್ಥವಾಗಿ ಕಳೆಯಬೇಡಿ. ಆಪತ್ತಿನ ಕಾಲಕ್ಕಾಗಿ ಸಂಭಾಳನೆ ಮಾಡಿಕೊಂಡಿಡಬೇಡಿ. ಸಂಕಲ್ಪವನ್ನು ಸಫಲ ಮಾಡಿ. ಒಂದೊಂದು ಸಂಕಲ್ಪ ಇದು ನಿಮ್ಮ ಪ್ರಾಪರ್ಟಿಯಾಗಿದೆ. ಯಾವ ರೀತಿ ಧನ ಸ್ಥೂಲ ಸಂಪತ್ತಾಗಿದೆ, ಅದೇ ರೀತಿ ಸೂಕ್ಷ್ಮ ಸಂಪತ್ತಾಗಿದೆ ಸಮಯ, ಶ್ವಾಸ, ಸಂಕಲ್ಪ. ಒಂದು ಸಂಕಲ್ಪವೂ ವ್ಯರ್ಥ ಹೋಗದಿರಲಿ, ಸಫಲವಾಗಲಿ. ಮನಸಾ ಸೇವೆಯ ಮುಖಾಂತರವಾಗಿರಲಿ, ವಾಚ ಆಗಲಿ, ಕರ್ಮಣ ಆಗಲಿ, ಪರಿಶೀಲನೆ ಮಾಡಿಕೊಳ್ಳಿ. ಎಷ್ಟು ಸಫಲವನ್ನಾಗಿ ಮಾಡಿಕೊಂಡೆ, ಎಷ್ಟು ಜಮಾ ಮಾಡಿಕೊಂಡೆ. ಹಾಗೂ ಬಾಪ್ದಾದರವರು ಈ ವರ್ಷ ವಿಶೇಷವಾಗಿ ವರದಾನ ಕೊಡ್ತಿದ್ದಾರೆ, ಸಫಲ ಮಾಡಿ ಹಾಗೂ ಪದುಮದಷ್ಟು ಸಫಲತೆಯ ಅನುಭವ ಮಾಡಿ.
ಈ ಪ್ರತ್ಯಕ್ಷ ಫಲವನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳಬಹುದು, ಕೇವಲ ಸತ್ಯ ಹೃದಯದಿಂದ. ಸತ್ಯ ಹೃದಯದ ಮೇಲೆ ಭೋಲಾನಾಥ ತಂದೆ ಬಹಳ ಸಹಜವಾಗಿ ಖುಷಿ ಆಗ್ತಾರೆ. ಅದರಿಂದ ಸಫಲ ಮಾಡಿ. ಜ್ಞಾನ ಧನ, ಶಕ್ತಿಗಳ ಧನ, ಗುಣಗಳ ಧನ ಪ್ರತಿ ಸಮಯ ಸಫಲ ಮಾಡಿ. ಸಫಲ ಮಾಡುವುದು ಬರುತ್ತದೆಯೋ ಅಥ ಅಥವಾ ಪಕ್ಕಕ್ಕೆ ಸರಿಸುವುದು ಹಾಗೂ ಸಂಭಾಳನೆ ಮಾಡುವುದು ಚೆನ್ನಾಗಿ ಬರುತ್ತದೆಯೋ? ಪಕ್ಕಕ್ಕೆ ಸರಸಬೇಡಿ, ಸಂಪತ್ತನ್ನು ತೊಡಗಿಸಿ. ಎಲ್ಲವೂ ಇದ್ದಕ್ಕಿದ್ದಂತೆ ಆಗಬೇಕು ಎಂದು ಹೇಳ್ತೀರಿ ಎಂದ ಮೇಲೆ ಎವರ್ ರೆಡಿ ಆಗಬೇಕು. ಹಾಗಾದರೆ ಏನೆಲ್ಲ ಇದೆಯೋ ಅದೆಲ್ಲವನ್ನು ಸಫಲ ಮಾಡಿ. ತಂದೆಗೆ ಬೇಕಾಗಿಲ್ಲ, ನಿಮಗಾಗಿ ಜಮಾ ಮಾಡಿಕೊಳ್ಳಿ. ಬಾಪ್ತಾದಾರವರಂತೂ ದಾತ ಆಗಿದ್ದಾರೆ. ಆದರೆ ಸಫಲ ಮಾಡುವುದು ಎಂದರೆ ಜಮಾ ಮಾಡುವುದು. ಏಕೆಂದರೆ ಬಾಪ್ತಾದಾರವರು ಸಮಯ ಪ್ರಮಾಣ ಜಮಾದ ಖಾತೆ ನೋಡಿದರು. ಪ್ರತಿಯೊಂದು ಮಗುವಿನ ಜಮಾದ ಖಾತೆ ಬಾಪ್ತಾದಾರವರ ಬಳಿ ಇದೆ. ಹಾಗಾದರೆ ಜಮಾದ ಖಾತೆಯಲ್ಲಿ ಏನನ್ನು ನೋಡಿದರು? ಕೆಲವು ಮಕ್ಕಳು ತಿಳಿತಾರೆ ಅಥವಾ ಬಹಳ ಹೇಳ್ತಾರೆ, ನಮ್ಮದು ಇದು ಜಮಾ ಇದೆ, ಇದು ಜಮಾ ಆಗಿದೆ. ಬಾಹ್ಯವಾಗಿ ಜಮಾದ ಖಾತೆಯನ್ನು ಬಹಳ ವರ್ಣನೆ ಮಾಡ್ತಾರೆ. ಆದರೆ ತಂದೆಯ ಜಮಾದ ಖಾತೆಯಲ್ಲಿ ಎಷ್ಟು ಹೇಳುತ್ತಾರೋ ಅದಕ್ಕಿಂತ ಬಹಳ ಕಡಿಮೆ ಜಮಾ ಇದೆ. ಏಕೆ? ಅದೇ ಮೊದಲನೆಯ ಪಾಠವಾಗಿದೆ. ನಾನು ಹಾಗೂ ನನ್ನತನ. ನಾನು ಮಾಡಿದೆ, ನಾನು ಈ ಸೇವೆ ಮಾಡಿದೆ, ಈ ಕಾರ್ಯ ನನ್ನದಾಗಿದೆ. ಅಂದಮೇಲೆ ಜಮಾ ಮಾಡುವ ಸಮಯ ಅವರು ತಿಳಿತಾರೆ ನಮ್ಮದು ಜಮಾ ಆಗುತ್ತಿದೆ ಎಂದು. ಆದರೆ ಅದು ಸ್ವತಃವಾಗಿ ಜಮಾ ಖಾತೆಯಿಂದ ಹೊರಬಂದು ವ್ಯರ್ಥದ ಖಾತೆಯಲ್ಲಿ ಜಮಾ ಆಗ್ತದೆ. ಇದು ಸ್ವತಃವಾಗಿ ಸೂಕ್ಷ್ಮ ಮೆಷಿನರಿಯಾಗಿದೆ. ತಂದೆ ಮಾಡಿಸಿದ್ದರು, ತಂದೆಯ ಸೇವೆಯಾಗಿದೆ, ನನ್ನ ಸೇವೆಯಲ್ಲ. ನಾನ್ ಮಾಡಿದೆ ಅಲ್ಲ, ವರ್ಣನೆ ಮಾಡಬೇಡಿ. ನಾನಿದು ಮಾಡಿದೆ, ನಾನಿದನ್ ಮಾಡಿದೆ, ನಾನಿದನ್ ಮಾಡುತ್ತೇನೆ, ಈ ರೀತಿ ನಾನು ನಾನು ಎನ್ನಬೇಡಿ. ಬಾಬಾ ಬಾಬಾ ಎಂದು ಹೇಳಿ. ಆಗ ಪದುಮದಷ್ಟು ಜಮಾ ಆಗುವುದು. ನಾನು ನನ್ನದು ಎಂದು ಹೇಳಿದರೆ ಟ್ರಾನ್ಸ್ಫರ್ ಆಗಿ ವ್ಯರ್ಥದ ಖಾತೆಯಲ್ಲಿ ಜಮಾ ಆಗುವುದು. ಇದು ಸ್ವತಃವಾಗಿ ಮಷಿನರಿ ಬಹಳ ಫಾಸ್ಟ್ ಆಗಿದೆ, ನಿಮಗೆ ತಿಳಿಯುವುದೇ ಇಲ್ಲ. ಇದರ ಪರಿಶೀಲನೆ ಸಹ ಬಹಳ ಸತ್ಯಹೃದಯದಿಂದ ನನ್ನತನದಿಂದ ಭಿನ್ನರಾಗಿರುವವರೇ ಮಾಡಲು ಸಾಧ್ಯ ಎಂದು ನೀವು ಆದಿರತ್ನ ಆದಿ ಸ್ಥಾಪನೆಯಲ್ಲಿ ಬಂದಿರಿ. ಸೇವೆಯಲ್ಲಿ ತೊಡಗಿದಾಗ ಯಾವ ಭಾವನೆ ಇರುತ್ತಿತ್ತು? ಯಾವ ಮಾತು ಹೊರಬರುತ್ತಿತ್ತು? ನನ್ನತನ ಇರುತ್ತಿತ್ತೆ? ಬಾಬಾ ಬಾಬಾ ಎಂದು ಹೇಳಿದಿರಿ, ಅದರಿಂದಲೇ ವಾರಸುದಾರರಾದಿರಿ. ಯಾರು ಸೇವೆಯಲ್ಲಿ ಆದಿಯಾದಿರಿ, ಇದು ಬಾಬಾ ಬಾಬಾ ಎಂದು ಹೇಳುವುದು ಸಾಕ್ಷಿಯಾಗಿದೆ. ಈಗ ಬಾಪ್ತಾದರವರ ಬಳಿ ವಾರಸುದಾರ ಗುಣದವರು ಬಹಳ ಕಡಿಮೆ ಬರ್ತಾರೆ. ಏಕೆ? ಬಾಬಾ ಹಾಗೂ ನನ್ನತನ ಬೆರಕೆಯಾಗಿದೆ. ಆದ್ದರಿಂದ ಈ ವರ್ಷದಲ್ಲಿ ಬಾಪ್ತಾದರವರು ತೆರೆದ ಹೃದಯದಿಂದ ವರದಾನ ಕೊಡ್ತಿದ್ದಾರೆ. ಎಷ್ಟು ಜಮಾ ಮಾಡಿಕೊಳ್ಳಲು ಬಯಸ್ತೀರೋ ಅಷ್ಟು ಮಾಡಿಕೊಳ್ಳಿ, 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 ಸಫಲ ಮಾಡಿ ಸಫಲತಾ ಮೂರ್ತಿಯಾಗಿರಿ. ಒಳ್ಳೆಯದು. ಈಗ ಯಾವ ಉತ್ಸವವನ್ನು ಆಚರಿಸಿದಿರಿ? Silver jubilee. Silver jubilee ಅವರು ಕೈ ಎತ್ತಿ. ಯಾರು ಸೆರೆಮನಿ ಆಚರಿಸಿದರೂ ಅವರು ಕೈ ಎತ್ತಿ.
ಡಬಲ್ ಸೆರೆಮನಿ ಆಚರಿಸಿದ್ದೀರಿ. ಭಾರತದವರು ಹಾಗೂ ವಿದೇಶದವರು ಸಹ ಒಳ್ಳೆಯದು. ಈ ಸೆರೆಮನೆಯಲ್ಲಿ ಆಚರಿಸುವುದು ಅರ್ಥಾತ್ ತಮ್ ತಮಗೆ ತಾವೇ ಪಕ್ಕಾ ಪ್ರತಿಜ್ಞೆ ಮಾಡುವುದು, ಸ್ಟ್ಯಾಂಪ್ ಹಾಕುವುದು. ಸೆರೆಮನಿ ಆಚರಿಸಿದ್ದೀರಿ, ಬಾಪ್ದಾದರವರಿಗೂ ದೃಶ್ಯ ಚೆನ್ನಾಗಿ ಅನಿಸ್ತಿದೆ. ಜೊತೆ ಜೊತೆಯಲ್ಲಿ ಯಾವ ಸಂಕಲ್ಪ ಮಾಡುತ್ತೀರಿ? ಅದಕ್ಕೆ ಈ ರೀತಿ ಸರ್ವ ಶಕ್ತಿಶಾಲಿವಂತ ಸರ್ಕಾರನ ಸ್ಟ್ಯಾಂಪ್ ಹಚ್ಚಿ ಯಾವುದು ಸದಾ ಅವಿನಾಶಿ ಸ್ಥಿರವಾಗಿರಲಿ. ಆಚರಿಸುವುದು ಎಂದರೆ ಪ್ರತಿಜ್ಞೆ ನಿಭಾಯಿಸುವುದು. ಅಂದ ಮೇಲೆ ಇಂಥ ಪಕ್ಕಾ ಸ್ಟ್ಯಾಂಪ್ ಹಾಕಿದ್ದೀರಾ ಅಥವಾ ಅಪರಿಪಕ್ವ ಸ್ಟ್ಯಾಂಪ್ ಹಾಕಿದ್ದೀರಾ? ಪಕ್ಕಾ ಹಾಕಿದ್ದೀರಾ? ಈ ಸಿಲ್ವರ್ ಜುಬ್ಲಿಯ ಕುಮಾರರು ಕೈಯನ್ನಂತೂ ಚೆನ್ನಾಗಿ ಅಲುಗಾಡಿಸುತ್ತಾ ಇದ್ದಾರೆ. ಪಕ್ಕಾ ಆಚರಿಸಿದ್ದೀರಾ? ಒಳ್ಳೆಯದು. ಈ ದೃಶ್ಯವನ್ನು ಮರೆತು ಹೋಗಬೇಡಿ. ಯಾವಾಗಲೇ ಯಾವುದೇ ಬಲಹೀನತೆ ಬಂದರೆ ತಮ್ಮ ಉತ್ಸವದ ಫೋಟೋ ಸಮ್ಮುಖದಲ್ಲಿ ತಂದುಕೊಳ್ಳಿ. ಪ್ರತಿಯೊಬ್ಬರ ಫೋಟೋ ತೆಗಿತಾರಲ್ಲವೇ? ಎಲ್ಲರಿಗೂ ಸಿಗುತ್ತದೆಯೇ? ಸುಮ್ಮನೆ ಫೋಟೋ ತೆಗೆಯೋದಿಲ್ಲ, ಈ ಕಾರಣಕ್ಕಾಗಿ ತೆಗಿತಾರೆ. ಅಂತಹ ಯಾವುದೇ ಸಮಯ ಬಂದಾಗ ಫೋಟೋ ಸಮ್ಮುಖದಲ್ಲಿ ಇಟ್ಟುಕೊಳ್ಳೋದಕ್ಕಾಗಿ ತೆಗಿತಾರೆ. ಬೀರುವಿನಲ್ಲಿ ಮುಚ್ಚಿಟ್ಟು ಸಮಯದಲ್ಲಿ ನೆನಪು ಬರದಂತೆ ಆಗಬಾರದು. ಇದು ಎಲ್ಲದಕ್ಕಿಂತ ದೊಡ್ಡ ಉಡುಗೊರೆಯಾಗಿದೆ. ಇದು ಸ್ಮೃತಿ ತರಿಸುವ ಗುರುತಾಗಿದೆ. ಒಳ್ಳೆಯದು. ಡಬಲ್ ವಿದೇಶಿಯರು ಯಾವ ಅದ್ಭುತ ಮಾಡಿ ತೋರಿಸುವಿರಿ? ಡಬಲ್ ವಿದೇಶಿಯರು ಇಂತಹ ಅದ್ಭುತ ಮಾಡಿ ತೋರಿಸಿ ಇಂಥ ಆತ್ಮಗಳಿಗೆ ಸಂದೇಶ ಕೊಡಿ, ಯಾರು ಭಾರತಕ್ಕಾಗಿ ಮೈ ಮೈಕಾಗಲಿ. ಏಕೆಂದರೆ ಭಾರತದ ಮೈಕಿನ ಪ್ರಭಾವ ಇದೆ, ಆದರೆ ವಿದೇಶದ ಮೈಕಿನ ಪ್ರಭಾವ ಎರಡರಷ್ಟು ಬೀರುವುದು. ಡಬಲ್ ವಿದೇಶಿಯರು ಇಂಥ ಮೈಕ್ ತಯಾರು ಮಾಡಬೇಕು. ಮಾಡುತ್ತೀರಾ? ಮುಂದಿನ ವರ್ಷ ಮೈಕ್ ಬರಬೇಕು. ಕೇವಲ ಭಾಷಣ ಕೊಟ್ಟು ಹೋಗುವವರಲ್ಲ. ಹೀಗಲ್ಲ, ಸಂಬಂಧದಲ್ಲಿ ಸಮೀಪವಾಗಿರಬೇಕು. ಭಲೆ ಜ್ಞಾನಯೋಗದಲ್ಲಿ ನಿಯಮಿತವಾಗಿ ಇಲ್ಲ, ಆದರೆ ಅವರು ಇದು ಸತ್ಯವಾಗಿಯೂ ಈಶ್ವರೀಯ ಕಾರ್ಯವಾಗಿದೆ, ಇಂಥ ಜೀವನವನ್ನೇ ಮಾಡಿಕೊಳ್ಳಬೇಕು ಎಂದು ತಿಳಿದಿರಬೇಕು. ಆದರೆ ನನ್ನಲ್ಲಿ ಸಾಹಸ ಕಡಿಮೆ ಇದೆ, ಈ ರೀತಿ ಇದ್ದರೂ ಯಾವುದೇ ತೊಂದರೆ ಇಲ್ಲ. ಅನ್ಯರಿಗಾಗಿ ನಿಮಿತ್ತ ಮೈಕ್ ಆಗ್ತಾ ಆಗ್ತಾ ಸ್ವಯಂ ಆಗಿಯೇ ಬಿಡ್ತಾರೆ. ಇಂತಹ ನೇರವಾಗಿ ವಿದ್ಯಾರ್ಥಿಗಳು ಆಗೋದಿಲ್ಲ, ಆದರೆ ಸೇವೆಯ ಬಲದಿಂದ ಅನ್ಯರ ಅನ್ಯರ ನಿಮಿತ್ತರಾಗ್ತಾರೆ, ಅವರ ಪ್ರಭಾವದಿಂದ ಆಗ್ತಾರೆ. ಹಾಗಾದರೆ ಡಬಲ್ ವಿದೇಶಿಯರು ಕೇಳಿಸಿಕೊಂಡಿರೇ? ಈಗ ನೋಡ್ತೇವೆ ಯಾವ ದೇಶ ನಿಮಿತ್ತರಾಗ್ತಾರೆ. ಯಾವ ದೇಶ ನಿಮಿತ್ತವಾಗುತ್ತದೆಯೋ ನಂತರ ಅವರಿಗೆ ಬಹುಮಾನ ಕೊಡ್ತೇವೆ. ಸರ್ವ ನವಯುಗದ ವಿಶ್ವಾಧಿಕಾರಿ ನವಜೀವನದ ಮೂಲಕ ವಿಶ್ವ ಪರಿವರ್ತಕ ಆತ್ಮಗಳಿಗೆ, ಸದಾ ಸಫಲ ಮಾಡಿ ಸಫಲತಾ ಮೂರ್ತಿಯಾಗುವಂಥ ಆತ್ಮಗಳಿಗೆ, ಸದಾ ತಾವು ಮಾಡಿರುವಂಥ ಪ್ರತಿಜ್ಞೆಯನ್ನು ಸಾಕಾರ ರೂಪದಲ್ಲಿ ತರುವಂತಹ ಅಚಲ ಅಖಂಡ ಸ್ವರೂಪ ಆತ್ಮಗಳಿಗೆ, ಸದಾ ಉತ್ಸಾಹದಲ್ಲಿದ್ದು ಅನ್ಯರಲ್ಲಿ ಉತ್ಸವದ ಮೂಲಕ ಉತ್ಸಾಹವನ್ನು ತರಿಸುವಂಥ ಆತ್ಮಗಳಿಗೆ ಬಾಪ್ದಾದಾರವರ ನವವರ್ಷದ ಹಾಗೂ ನವಯುಗದ ಸ್ಥಾಪನೆಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಯಲ್ಲಿ ಸಾಹಸವನ್ನಿಟ್ಟುಕೊಂಡು ಸರ್ವ ಮಕ್ಕಳು ಮುಂದೆರಿಯಂತ ಮುಂದೆ ಒರೆಯುವಂತಹ ಸಾಹಸ ಮಕ್ಕಳದ್ದು, ಸಹಯೋಗ ತಂದೆಯದ್ದು. ಇಂತಹ ಸರ್ವ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಹನ್ನೆರಡು ಗಂಟೆಯ ನಂತರ ಬಾಪ್ದಾದಾರವರು ಎಲ್ಲ ಮಕ್ಕಳಿಗೂ ಪುನಃ ನವವರ್ಷದ ಶುಭಾಶಯಗಳನ್ನು ಕೊಟ್ಟರು. ಸರ್ವ ವಿಶ್ವದ ಮೂಲೆ ಮೂಲೆಯಲ್ಲಿ, ವಿಶ್ವದ ನಾಲ್ಕಾರು ಕಡೆ ವಿಶೇಷ ನವಜೀವನದಲ್ಲಿರುವಂತಹ ಎಲ್ಲರಿಗೂ ಹೊಸ ವರ್ಷದ ಜೊತೆ ಜೊತೆ ನವಯುಗದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬ್ರಾಹ್ಮಣ ಮಕ್ಕಳಿಗಂತೂ ಪ್ರತಿದಿನ ಪ್ರತಿಕ್ಷಣ ಹೊಸದಾಗಿದೆ. ಅಂದ ಮೇಲೆ ಈಗ ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆ, ಹೊಸ ವರ್ಷಕ್ಕೆ ಶುಭಾಶಯಗಳು. ಈ ರೀತಿ ಸದಾ ಪ್ರತಿಕ್ಷಣ ಯಾವುದೇ ಸಂಕಲ್ಪ ಮಾಡಿ, ಕರ್ಮ ಮಾಡಿ, ಪ್ರತಿ ಕರ್ಮ ಸಂಕಲ್ಪ ಶುಭಾಶಯಗಳದ್ದಾಗಿರಲಿ. ಯಾರೇ ಸಂಪರ್ಕದಲ್ಲಿ ಬರಲಿ, ಅವರು ಸದಾ ಶುಭಾಶಯಗಳು, ಶುಭಾಶಯಗಳು ಇದೇ ಗೀತೆಯನ್ನು ಹಾಡ್ತಾ ಇರಲಿ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಯಾರೇ ಸಿಕ್ಕಿದರೂ, ಯಾರೇ ಜೊತೆಯಲ್ಲಿದ್ದರೂ ಅವರಿಗೆ ಸದಾ ಖುಷಿಯ ದಿಲ್ಖುಷ್ ಮಿಠಾಯಿ ತಿನ್ನಿಸುತ್ತಾ ಇರಿ ಹಾಗೂ ಸದಾ ಖುಷಿಯಲ್ಲಿ ಮನಸ್ಸಿನಿಂದ ನರ್ತಿಸುತ್ತಾ ಇರಿ ಹಾಗೂ ಸೇವೆಯಲ್ಲಿ ಎಲ್ಲರಿಗೂ ಖುಷಿಯ ಖಜಾನೆ ತುಂಬಿ ತುಂಬಿ ಹಂಚುತ್ತೀರಿ. ಇಂತಹ ಹೊಸ ಜೀವನ, ಹೊಸ ಉಮಂಗ ಉತ್ಸಾಹದ ನಾಲ್ಕಾರು ಕಡೆಯ ಮಕ್ಕಳಿಗೆ ಹೊಸ ವರ್ಷದ ಜೊತೆ ಜೊತೆ ಶುಭಾಶಯಗಳು, ಶುಭಾಶಯಗಳು. ಶುಭರಾತ್ರಿ ಹಾಗೂ ಶುಭೋದಯ. ಒಳ್ಳೆಯದು. ವರದಾನ: ದೃಢ ಸಂಕಲ್ಪದ ಆಧಾರದ ಮೇಲೆ ಸದಾ ವಿಜಯಿಯಾಗಿರುವಂತಹ ಬ್ರಹ್ಮ ತಂದೆಯ ಸ್ನೇಹಿ ಭವ. ಯಾರು ದೃಢ ನಿಶ್ಚಯವಿಡುತ್ತಾರೆ ಆ ನಿಶ್ಚಯದ ವಿಜಯ ಎಂದೂ ತಪ್ಪಿಸಲು ಸಾಧ್ಯವಿಲ್ಲ. ಇಲ್ಲ ಐದು ತತ್ವಗಳು ಅಥವಾ ಆತ್ಮಗಳು ಎಷ್ಟೇ ಎದುರಾಗಲಿ, ಆದರೆ ಅವು ಎದುರಿಸುತ್ತವೆ ಮತ್ತು ನಿಮ್ಮ ಅಟಲ ನಿಶ್ಚಯದ ಆಧಾರದ ಮೇಲೆ ಅಳವಡಿಸಿಕೊಳ್ಳುವ ಶಕ್ತಿಯಿಂದ ಆ ಎದುರಿಸುವುದನ್ನು ಸಮಾವೇಶ ಮಾಡಿಕೊಳ್ಳು ಮಾಡಿಕೊಂಡು ಬಿಡುವಿರಿ. ಎಂದೂ ನಿಶ್ಚಯದಲ್ಲಿ ಹಲ್ಚಲಾಗಲು ಸಾಧ್ಯವಿಲ್ಲ. ಈ ರೀತಿ ಅಚಲರಾಗಿರುವ ವಿಜಯೀ ಮಕ್ಕಳೇ ತಂದೆಗೆ ಸ್ನೇಹಿಯಾಗಿರ್ತಾರೆ. ಸ್ನೇಹಿ ಮಕ್ಕಳು ಸದಾ ಬ್ರಹ್ಮ ತಂದೆಯ ಭುಜಗಳಲ್ಲಿ ಸಮಾವೇಶವಾಗಿರ್ತಾರೆ. ಸುವಾಕ್ಯ: ಸರ್ವ ಖಜಾನೆಗಳ ಕೀಲಿಕೈ ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಪರಮಾತ್ಮ ಪ್ರೀತಿಯ ಅನುಭವಿಗಳಾಗಿ. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ.
ಪ್ರತಿ ಮಾತಿನಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕರ್ಮದಲ್ಲಿ ಭಿನ್ನತೆಯ ಅನುಭವವಾಗಲಿ. ಇವರು ಮಾತನಾಡ್ತಿದ್ದಾರೆ, ಆದರೆ ಭಿನ್ನ ಭಿನ್ನ, ಪ್ರಿಯ ಪ್ರಿಯವೆನಿಸುತ್ತಿದೆ. ಆತ್ಮಿಕ ಪ್ರೀತಿ ನಂಬರ್ ಒನ್. ಬ್ರಹ್ಮನ ಆತ್ಮನ ಜೊತೆ ನೀವೆಲ್ಲರೂ ಫರಿಷ್ಠೆಗಳಾಗಿ ಪರಮಧಾಮ ಹೋಗಬೇಕಾಗಿದೆ. ಮನಸ್ಸಿನ ಏಕಾಗ್ರತೆಯಲ್ಲಿ ಅಟೆನ್ಷನ್ ಕೊಡಿ, ಆರ್ಡರ್ನಿಂದ ಮನಸ್ಸನ್ನು ನಡೆಸಿ. ಒಳ್ಳೆಯದು. ಓಂ ಶಾಂತಿ.